ಸೊರಬ ರಸ್ತೆ ಅಗಲೀಕರಣದ ಈಗಾಗಲೇ 3 ಸತಿ ಮಾತುಕತೆ ಆಗಿದೆ. ಅವರು ಇವತ್ತು ಏನಂತ ನನಗೆ ಇನ್ನೂ ಉತ್ತರ ಕೊಡ್ಲಿಲ್ಲ ಅವರಿಗೆ. DC ಅವರು ಮಾಡಿದ್ದಾರೆ, ನಾನು ಮಾಡಿದ್ದೀನಿ, ಇಲ್ಲೂ ಮಾಡಿದೀವಿ, 2-3 ಮೀಟಿಂಗ್ ಮಾಡಿದೀವಿ. ಮುಂದಿನ ಹೆಜ್ಜೆ ಏನ್ ಮಾಡ್ಬೇಕಂದ್ರೆ ನಾವು AC ಅವರು ತೀರ್ಮಾನ ಮಾಡ್ತೀವಿ. ಲಿಂಬು ಸರ್ಕಲ್ ದೇವಸ್ಥಾನ ಇದೆ, ನನಗೆ ಗೊತ್ತಿದೆ, ಇನ್ನು ಯಾರೋ ಬಂದು ಹೋಗಿದ್ದಾರೆ ಬಿಟ್ರೆ ಲಿಂಬು ಸರ್ಕಲ್ ದೇವಸ್ಥಾನನ ಯಾರ್ದು ಏನು ಅನ್ನೋದು ನೋಡ್ಬೇಕು ಒಂದು. ಅದು ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ. 20 ಲಕ್ಷ ರೂಪಾಯಿ ಇಟ್ಟಿದ್ದಾರೆ ಅಂತ ಬಂದಿದೆ. 20 ಲಕ್ಷ ರೂಪಾಯಿ ಇಟ್ಟರೆ ಮಾಡೋದಲ್ಲ ಅದು. ಆ ಜಾಗ ಯಾರ್ದು, ಆ ದೇವಸ್ಥಾನ ಏನು, ಅದನ್ನ ನೋಡ್ಬೇಕಲ್ಲ.
ಫೌಂಡೇಶನ್ ಹಾಕಿದ ದುಡ್ಡು ಎಲ್ಲಿಂದ ಬಂತು?
ಅದು ಅವಾಗ ಮಾಡಿದ್ದಾರೆ, ಅದನ್ನ ನೋಡ್ಬೇಕು. ಮತ್ತೆ ಅದು ಕಮಿಟಿಯವ್ರು ಯಾರೇ ಅವ್ರನ್ನೆಲ್ಲ ನೋಡ್ಬಿಟ್ಟು ನಾನು ಮಾಡ್ಬೇಕು. ಹಂಗೆ ಮಾಡಕ್ ಬಿಡುವುದಿಲ್ಲ ನಾವು. ಆ ಕಮಿಟಿಯವ್ರನ್ನೆಲ್ಲ ಕರೆಸಿ ಯಾರು ಏನು ಅಂತ ನೋಡ್ ಮಾಡ್ಬೇಕು. ಆ ಜಾಗ ಯಾರ್ದು, ಆ ಜಾಗದ ಇದು ಯಾರು, ಓನರ್ ಯಾರು, ಅಥವಾ ಪ್ರೈವೇಟ್ ಗೌರ್ಮೆಂಟ್ ಅದು ನೋಡ್ಬೇಕು. ಗೌರ್ಮೆಂಟ್ ಇಂದ ಆದ್ರೆ ನಾವು ಮುಜರಾಯಿ ಬರೆದು ಬಿಡ್ತೀವಿ, ಆಯ್ತಾ? ಪ್ರೈವೇಟ್ ಆದ್ರೆ ಅವ್ರು ಬಂದು ಕಾಂಡು ಮಾತಾಡ್ಬೇಕು, ಇಲ್ಲ ಅವ್ರು ಮಾಡೋದಾದ್ರೆ ಅವ್ರು ಮಾಡ್ಕೋಬಹುದು.
ಅದು ಅರ್ಧ ಮುಜರಾಯಿ, ಅರ್ಧ ಪ್ರೈವೇಟ್.
ಹಂಗಾದ್ರೆ ನಾವು ಮುಜರಾಯಿಗೆ ಬರೀತೀವಿ. ಮುಜರಾಯಿ ಮುಜರಾಯಿ ಆದ್ರೆ ನಾವು ಅದನ್ನ ಹ್ಯಾಂಡ್ ಓವರ್ ಮಾಡಿ ಅದಕ್ಕೊಂದು ಕಮಿಟಿ ಮಾಡ್ತೀವಿ.
ದೇವಸ್ಥಾನದ ಜಾಗ.
ಮುಜರಾಯಿ ಆದ್ರೆ ಹೊಸ ಕಮಿಟಿ ಮಾಡ್ತೀವಿ. ಕಮಿಟಿ ಮಾಡಿ ಅವ್ರ ಮುಖಾಂತರ ಅದು ಅಭಿವೃದ್ಧಿ ಮಾಡಕ್ ಕೊಡ್ತೀವಿ.